ಅದು ಅವರ ಜವಾಬ್ದಾರಿ. ಅದಕ್ಕೆ ಬ್ರಾಹ್ಮಣ ಸಮುದಾಯವನ್ನ ಕೇವಲ ದೂಷಣೆ ಮಾಡ್ತಕ್ಕಂಥದ್ದು ಖಂಡಿತವಾಗಿ ತಪ್ಪು. ಇದನ್ನ ತಾವೆಲ್ಲರೂ ಕೂಡ ಖಡಾಖಂಡಿತವಾಗಿ ವಿಚಾರವನ್ನ ಖಂಡಿಸಬೇಕು. ಶಾಸ್ತ್ರವಾಕ್ಯಕ್ಕೆ ವಿರುದ್ಧವಾದ ಜಾತಿ ಎನ್ನುವುದು ಎಲ್ಲ ಹೇಳ್ತೀರಲ್ವಾ, ಹೇಳಿ ಫಸ್ಟ್ ವರ್ಣ ವ್ಯವಸ್ಥೆ ವೈಜ್ಞಾನಿಕವಾದ ಚಿಂತನೆ ತಿಳ್ಕೊಳ್ಳಿ. ನಾವು ಮತ್ತೆ ಯಾವುದು ವಿರುದ್ಧಕ್ಕೆ ಮಾತಾಡ್ತಾ ಇಲ್ಲ. ನಾವು ಹೇಳುವುದು ವೇದಗಳ ಕಾಲಕ್ಕೆ ಮತ್ತೆ ಪುನಃ ಹೋಗಬೇಕು. ಬ್ರಾಹ್ಮಣ ಸಮುದಾಯವನ್ನೇ ಬೊಟ್ಟು ಮಾಡಿ ತೋರಿಸ್ತಕ್ಕಂತಹ ಒಂದು ಪ್ರವೃತ್ತಿ ಇವತ್ತು ಸಮಾಜದಲ್ಲಿ ಕಾಣ್ತಾ ಇದೆ. ಹಾಗಾದ್ರೆ ಇದಕ್ಕೆ ಯಾರ ಕಾರಣ ಅಂತ ಯೋಚನೆ ಮಾಡಿದರೆ, ಒಂದು ಬ್ರಾಹ್ಮಣ ಸಮುದಾಯದವರು ತಮ್ಮ ಸಾಮೂಹಿಕ ಕರ್ತವ್ಯವನ್ನ ಸರಿಯಾಗಿ ನಿಭಾಯಿಸಿಲ್ಲ ಎನ್ನುವ ವಿಚಾರವನ್ನು ನೋಡಿದ್ರೆ ಇದು ಪೂರ್ಣವಾದ ಸತ್ಯ ಅಲ್ಲ, ಸ್ವಲ್ಪ ಮಟ್ಟಿಗೆ ವಿಚಾರ ಇರಬಹುದು. ಆದರೆ ಇದಕ್ಕೆ ಮುಖ್ಯವಾದ ಕಾರಣ ಅಂತ ಕೇಳಿದ್ರೆ, ಇದಕ್ಕೆ ಮುಖ್ಯವಾದ ಕಾರಣ ಯಾರು ಈ ದೇಶದ ಕಾರ್ಯಾಂಗವನ್ನ, ಶಾಸಕಾಂಗವನ್ನ, ನ್ಯಾಯಾಂಗವನ್ನ ಸಾವಿರಾರು ವರ್ಷಗಳಿಂದ ಇಟ್ಟುಕೊಂಡು ಬರ್ತಾರೋ ಅವರೂ ಕೂಡ ಇದರಲ್ಲಿ ಒಂದು ಪಾಲುದಾರರು ಆಗಿರ್ತಾರೆ ಎನ್ನುವುದನ್ನ ನಾವು ತಿಳ್ಕೊಬೇಕು. ಯಾಕೆಂತ ಕೇಳಿದ್ರೆ, ಈ ದೇಶ ಈಗ ಬ್ರಾಹ್ಮಣ ಸಮುದಾಯದವರು ಸಮಾಜಕ್ಕೆ ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ಮಾರ್ಗದರ್ಶನ ಮಾಡ್ತಕ್ಕಂತಹ ಮುಖ್ಯರು ಆಗಿದ್ದರೆ ಹೊರತು ಯಾವುದೇ ಕಾರಣಕ್ಕೂ ಅಧಿಕಾರಿಗಳಾಗಿರ್ಲಿಲ್ಲ. ಉದಾಹರಣೆಗೆ ಚೋಳರು, ಯಾರಪ್ಪ ಚೋಳರು? ಈಗ ಸಮಾಜದಲ್ಲಿ ನಾವು ಯಾರು ಹಿಂದುಳಿದ ವರ್ಗದವರು ಅಂತ ಹೇಳ್ತಾ ಇದ್ದೀವೋ ಅವರು ಚೋಳರಿರಬಹುದು. ಗಂಗರು ಯಾರು? ತಮಿಳುನಾಡಿಗೆ ಹೋದರೆ ಚೋಳರಿರಬಹುದು, ಗಂಗರಿರಬಹುದು. ಇಲ್ಲಿ ನಮ್ಮ ವಿಜಯನಗರ ಸಾಮ್ರಾಜ್ಯಕ್ಕೆ ಬಂದ್ರೆ ವಿಜಯನಗರದ ಚಕ್ರವರ್ತಿಗಳಿರಬಹುದು, ಅಥವಾ ಮುಂದಕ್ಕೆ ನಾವು ಮಹಾರಾಷ್ಟ್ರಕ್ಕೆ ಹೋದ್ರೆ ಮರಾಠರು ಶಿವಾಜಿ ಮಹಾರಾಜರಿರಬಹುದು, ಆಂಧ್ರ ಪ್ರದೇಶಕ್ಕೆ ಹೋದ್ರೆ ಕಾಕತೀಯರಿರಬಹುದು, ಉತ್ತರ ಉತ್ತರ ಭಾರತಕ್ಕೆ ಹೋದ್ರೆ ಮೌರ್ಯರಿರಬಹುದು. ಹೀಗೆ ಇವರೆಲ್ಲರೂ ಕೂಡ ಹಿಂದುಳಿದ ವರ್ಗಕ್ಕೆ ಸೇರಿದವರೇ ಆಗಿದ್ದರು. ಆದರೆ ಪ್ರಪಂಚವೇ ಮೆಚ್ಚುವಂತೆ ಅವರು ಚಕ್ರವರ್ತಿಗಳಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಒಂದು ಭಾರತೀಯ ಸಂಸ್ಕೃತಿಯನ್ನ ಕಾಪಾಡುವ ನಿಟ್ಟಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಕೊಡುಗೆಯನ್ನ ಸಮಾಜಕ್ಕೆ ಕೊಟ್ಟಿದ್ದಾರೆ. ಉದಾಹರಣೆಗೆ ವಿಜಯನಗರ ಚಕ್ರವರ್ತಿಗಳ ಬಗ್ಗೆ ನಮ್ಮ ದೀಕ್ಷಿತರು ಹೇಳಿದರು. ವಿಜಯನಗರ ಚಕ್ರವರ್ತಿಗಳು ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಈ ವೈದಿಕ ಪರಂಪರೆ, ಸನಾತನ ಹಿಂದೂ ಧರ್ಮದ ಪರಂಪರೆ ಗಟ್ಟಿಯಾಗಿ ನೆಲೆನಿಲ್ಲುವಂತೆ ಮಾಡಿರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಆ ಒಂದು ರಾಜಾಡಳಿತವನ್ನ ಕೊಟ್ಟಿದ್ದಾರೆ. ನಮ್ಮ ಮಠದಲ್ಲೇ ಆದಿಶಂಕರ ಭಗವತ್ಪಾದರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ನಮ್ಮ ಮಠಕ್ಕೆ ಸಾವಿರದ ಮುನ್ನೂರ ತೊಂಬತ್ತಾರರಲ್ಲಿ ಹನ್ನೆರಡು ಸಾವಿರ ಎಕರೆಯನ್ನ ದಾನ ಮಾಡಿ ಸೂರ್ಯ ಚಂದ್ರ ಇರುವವರೆಗೆ ಇದನ್ನು ಉಪಯೋಗಿಸಿ ಅಂತ ಶಿಲಾಶಾಸನ ಮಾಡಿಕೊಟ್ಟಿದ್ರು. ಯಾರು? ಹಕ್ಕ ಬುಕ್ಕರು, ಹರಿಹರ ಎರಡನೇ ಚಕ್ರವರ್ತಿಗಳು.
ನೋಡಿ, ಯೋಚನೆ ಮಾಡಿ. ಇದು ಅಂದ್ರೆ ತಿಳ್ಕೊಳ್ಳಿ, ಆಗಲೂ ಕೂಡ ಬ್ರಾಹ್ಮಣ ಸಮುದಾಯದವರು ಎಲ್ಲರಿಗೂ ಮಾರ್ಗದರ್ಶನ ಮಾಡ್ತಾ ಇದ್ರು. ಆದ್ರೆ ಅಧಿಕಾರ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅವರಲ್ಲಿ ಇರಲಿಲ್ಲ. ಆದ್ರೆ ಸಾಮಾಜಿಕ ವ್ಯವಸ್ಥೆಯಲ್ಲಿ ಯಾವುದೇ ಲೋಪಗಳಿರಲಿಲ್ಲ. ಎಲ್ಲರೂ ಎಲ್ಲ ಸಮುದಾಯದವರು ಕೂಡ ಅತಿ ಪ್ರೀತಿ ವಿಶ್ವಾಸಗಳಿಂದ ಒಂದಾಗಿ ಬಾಳ್ತಾ ಇದ್ರು. ಆದ್ದರಿಂದ ಈ ಒಂದು ವ್ಯವಸ್ಥೆ ಹಾಗಾದ್ರೆ ಬಂತು ಯಾಕೆ? ಹಾಗಾದ್ರೆ ಈಗ ಯಾವ ತರ ಆಗ್ತಾ ಇದೆ? ಎಲ್ಲ ದೋಷಗಳಿಗೂ ಕೂಡ ಯಾರು ಕಾರಣ ಅಂತ ಕೇಳಿದ್ರೆ, ಒಂದು ನಾವು ತಿಳ್ಕೊಬೇಕು, ಒಂದು ಆಗ ಆ ರೀತಿ ವ್ಯವಸ್ಥೆ ಇರಲಿಲ್ಲ ಅಂತ ಹೇಳ್ಬೇಕಾಗತ್ತೆ. ಅದು ಬ್ರಿಟಿಷ್ ನಂತರ ಈ ರೀತಿಯ ಲೋಪದೋಷಗಳನ್ನು ಹುಡುಕ್ತಕ್ಕಂತಹ ಆ ಒಂದು ಪರಿಪಾಠ ಬೆಳೆದಿದೆ ಅಂತ ಹೇಳ್ಬೇಕಾಗತ್ತೆ. ಇಲ್ಲ ಅಂತ ಆದ್ರೆ ಅದಕ್ಕೆ ಪುನಃ ನಾವು ರಾಜರನ್ನೇ ದೂಷಣೆ ಮಾಡಬೇಕಾಗತ್ತೆ. ಆದ್ದರಿಂದ ತಿಳ್ಕೊಳ್ಳಿ, ಯಾರಾದ್ರೂ ಕೇಳಿದ್ರೆ ನಿಮ್ಮನ್ನ, ಯಾಕ್ರಿ ಈ ರೀತಿ ಸಮಾಜದಲ್ಲಿ ದೋಷ ಇದೆ, ಹಾಗೆ ತಿದ್ದುಬೋದಿತ್ತಲ್ರಿ, ಈಗ ಯೋಚನೆ ಮಾಡಿ. ಒಂದು ಸಮುದಾಯಕ್ಕೆ ಮಾರ್ಗವಾಗಿರ್ತಕ್ಕಂಥ ವಿಚಾರ ಇದ್ರೆ ಕೇಂದ್ರ ಕೇಂದ್ರ ಸರ್ಕಾರ ಇರಬಹುದು, ರಾಜ್ಯ ಸರ್ಕಾರ ಇರಬಹುದು, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅವರು ಇರ್ತದಲ್ವಾ, ಬಲ ಪ್ರಯೋಗವನ್ನು ಮಾಡಿ ಆದರೂ ಕೂಡ ಸಮಾಜಕ್ಕೆ ಘಾತಕವಾಗಿರತಕ್ಕಂಥ ವಿಚಾರಧಾರೆ ಯಾರೇ ಮುಂದಿಟ್ಟರು ಕೂಡ ಖಂಡಿಸಿ ಸರಿ ಮಾಡ್ತಾರ ಇಲ್ವಾ? ಮಾಡ್ತಾರೆ, ಮಾಡೇ ಮಾಡಬೇಕು. ಅದೇ ರೀತಿಯಲ್ಲಿ ಎರಡು ಸಾವಿರ ವರ್ಷಗಳಿಂದ ನೋಡಿದರೆ, ಇತಿಹಾಸದಲ್ಲಿ ನೋಡಿದರೆ, ಎಲ್ಲರೂ ಬೇರೆ ಬೇರೆ ಸಮುದಾಯಕ್ಕೆ ಸೇರಿರ್ತಕ್ಕಂಥ ರಾಜರು ಈ ದೇಶದ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗವನ್ನು ಇಟ್ಕೊಂಡಿದ್ರಿಂದ ಅದು ಅವರ ಜವಾಬ್ದಾರಿ. ಅದಕ್ಕೆ ಬ್ರಾಹ್ಮಣ ಸಮುದಾಯವನ್ನ ಕೇವಲ ದೂಷಣೆ ಮಾಡ್ತಕ್ಕಂಥದ್ದು ಖಂಡಿತವಾಗಿ ತಪ್ಪು. ಇದನ್ನ ತಾವೆಲ್ಲರೂ ಕೂಡ ಖಡಾಖಂಡಿತವಾಗಿ ವಿಚಾರವನ್ನ ಖಂಡಿಸಬೇಕು. ಇನ್ನು ವಿಶೇಷವಾಗಿ ಬ್ರಾಹ್ಮಣ ಸಮುದಾಯದವರು ಸಾಮೂಹಿಕ ಜವಾಬ್ದಾರಿಯನ್ನು ನಿಭಾಯಿಸುವಲ್ಲಿ ಎಡವುತ್ತಾ ಇದ್ದಾರೆ ಎನ್ನುವ ವಿಚಾರದಲ್ಲಿ ನಮ್ಮ ಶಾಸ್ತ್ರಕಾರರು ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಕೇವಲ ಶಾಸ್ತ್ರಮಾಶ್ರಿತ್ಯ ನ ಕರ್ತವ್ಯೋ ವಿನಿರ್ಣಯ ಯುಕ್ತಿಹೀನ ವಿಚಾರಯತೋ ಪ್ರಜ ಧರ್ಮಹಾನಿ ಪ್ರಜಾಯತೆ. ಇದು ಪ್ರಾಚೀನ ಶಾಸ್ತ್ರವಾಗಿ ನಿರುಕ್ತದಲ್ಲಿ ಹೇಳಿರ್ತಕ್ಕಂಥ ಒಂದು ಮಾತು. ತಿಳ್ಕೊಳ್ಳಿ, ಯಾವ ರೀತಿಯಲ್ಲಿ ಬ್ರಾಹ್ಮಣ ಸಮುದಾಯದವರು ಸಮಸ್ತ ಸನಾತನ ಹಿಂದೂ ಧರ್ಮಕ್ಕೆ ಮಾರ್ಗದರ್ಶನ ಮಾಡಬೇಕು, ಎಲ್ಲರನ್ನೂ ಪರಸ್ಪರ ಪ್ರೀತಿ ವಿಶ್ವಾಸಗಳನ್ನ ನೋಡ್ತಾ ಎಲ್ಲರನ್ನೂ ಜೋಡಿಸ್ಕೊಂಡು ಹೇಗೆ ಮುನ್ನಡೆಯಬೇಕು ಎನ್ನೋ ವಿಚಾರ ಮಾಡ್ತಾ ಒಂದು ಮಾತನ್ನ ಹಿರಿಯರು ಹೇಳ್ತಾ ಇದ್ದಾರೆ. ಕೇವಲಂ ಶಾಸ್ತ್ರಮಾಶ್ರಿತ್ಯ ನ ಕರ್ತವ್ಯೋ ವಿನಿರ್ಣಯ. ಕೇವಲ ಶಾಸ್ತ್ರದಲ್ಲಿ ಹೇಳಿದೆ ಅಂತ ವಿಚಾರ ಮಾಡದೆ ಅಂಧಾನುಕರಣೆಯಿಂದ ನೀವು ಧರ್ಮವನ್ನ ಆಚರಿಸಿದರೆ, ಶಾಸ್ತ್ರವನ್ನ ಆಚರಿಸಿದರೆ ಅದು ಧರ್ಮ ನಾಶಕ್ಕೆ ಕಾರಣವಾಗುತ್ತದೆ ಎನ್ನುವ ಎಚ್ಚರಿಕೆಯನ್ನು ಕೊಟ್ಟು ಮಾರ್ಗದರ್ಶನ ಮಾಡಲಿಕ್ಕೆ ಹೇಳಿದ್ದಾರೆ. ಆದ್ದರಿಂದ ಬ್ರಾಹ್ಮಣ ಸಮುದಾಯದವರು ಇವತ್ತು ಏನ್ ಮಾಡಬೇಕು ಅಂತ ಕೇಳಿದರೆ, ಸಮಷ್ಟಿ ಹಿತಚಿಂತನೆಯನ್ನ, ಸಮನ್ವಯ ದೃಷ್ಟಿಕೋನವನ್ನು ಇಟ್ಟುಕೊಂಡು ಸಮಸ್ತ ಸಮಾಜಕ್ಕೆ ಮಾರ್ಗದರ್ಶನ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಇವತ್ತು ಸಮುದಾಯ ಕೇಳ್ತದೆ, ಕೇಳ್ತದೆ ಬಿಡ್ತದೆ, ಪ್ರಶ್ನೆ ಇಲ್ಲ.
ನೀವು ಮೌಲ್ಯಯುತವಾದ ಜೀವನ ನಡೆಸ್ತಾ ಆ ಮೌಲ್ಯಯುತವಾದ ಜೀವನಕ್ಕೆ ಪ್ರೇರಣೆಯನ್ನು ಕೊಡುವ ನಿಟ್ಟಿನಲ್ಲಿ ಸಮಸ್ತ ಸಮಾಜಕ್ಕೆ ಮಾರ್ಗದರ್ಶನ ಮಾಡತಕ್ಕಂತ ಜವಾಬ್ದಾರಿ ನಿಮಗೆ ಇದೆ. ಯಾಕೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಅಪ್ಪ ನೀವು ಇಟ್ಕೊಂಡಿದ್ರಿ ಜ್ಞಾನ ಸಂಪತ್ತನ್ನ ನಮಗೆ ಯಾಕೆ ಕೊಟ್ಟಿಲ್ಲ ಅಂತ. ಈ ತಪ್ಪು ಕಲ್ಪನೆ ಹಿಂದೆ ಇತ್ತೋ ಅಥವಾ ಬ್ರಿಟಿಷರ ನಂತರ ಬಂತೋ ಅದು ಗೊತ್ತಿಲ್ಲ. ಆದ್ರೆ ಈಗ ಮಾತ್ರ ಇನ್ನೂರು ವರ್ಷಗಳಿಂದ ಮಾತ್ರ ಪ್ರತಿಯೊಂದು ವಿಷಯಕ್ಕೂ ಬ್ರಾಹ್ಮಣ ಸಮುದಾಯದ ಗುರಿಯಾಗಿಸಿಕೊಂಡು ಅವರ ಆತ್ಮ ಸ್ವಾಭಿಮಾನಕ್ಕೆ ಕುಂದುಂಟಾಗುವಂತೆ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಕೇಳಿದರೆ ನಿಮಗೆ ನಿಮ್ಮ ಸಾಮೂಹಿಕ ಜವಾಬ್ದಾರಿಯ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಅರಿವು ಇಲ್ಲದೆ ಇರ್ತಕ್ಕಂಥ ಕಾರಣವೇ ಆಗಿರ್ತದೆ. ಆದ್ದರಿಂದ ಶಾಸ್ತ್ರ ಹೇಳ್ತಾ ಇದೆ, ಮೂರು ಸಮಯದಲ್ಲಿ ಶಾಸ್ತ್ರವನ್ನ ಸ್ವಲ್ಪ ಯೋಚನೆ ಮಾಡಿ ಆಚರಿಸಬೇಕು. ಒಂದು, ಶಾಸ್ತ್ರವಾಕ್ಯವು ಅನುಭವಕ್ಕೆ ವಿರುದ್ಧವಾಗಿದ್ದಲ್ಲಿ. ಎರಡು, ಶಾಸ್ತ್ರವಾಕ್ಯದಲ್ಲಿ ಮಾನವತ್ವ ಇಲ್ಲದೇ ಇದ್ದಲ್ಲಿ. ಮೂರು, ಶಾಸ್ತ್ರವಾಕ್ಯವು ಲೋಕಹಿತಕ್ಕೆ ಪೂರಕವಾಗಿ ಇರದೇ ಇದ್ದಲ್ಲಿ. ಈ ಮೂರು ಸಂದರ್ಭಗಳಲ್ಲಿ ಶಾಸ್ತ್ರವಾಕ್ಯವನ್ನ ಮೂಲ ತತ್ವಕ್ಕೆ ವಿರೋಧ ಬಾರದಂತೆ ಇವತ್ತಿನ ದೇಶದ ಕಾಲ ಪರಿಸ್ಥಿತಿಗೆ ತಕ್ಕಂತೆ ಸಮನ್ವಯ ಮಾಡಿಕೊಂಡು ಮುಂದಕ್ಕೆ ಹೋಗಬೇಕು ಅಂತ ಹೇಳ್ತಾ ಇದೆ. ನೋಡಿ, ಭಾರತೀಯ ಸಂಸ್ಕೃತಿ ಬಹು ಅಭಿಪ್ರಾಯಕ್ಕೆ ಮನ್ನಣೆ ಕೊಡ್ತಕ್ಕಂಥ ಸಂಸ್ಕೃತಿ. ಇಲ್ಲಿ ವಿಚಾರಕ್ಕೆ ಮನ್ನಣೆ ಇದೆ, ವಿಚಾರಕ್ಕೆ ಮುಕ್ತ ಅವಕಾಶವಿದೆ. Because as our Bharatiya culture is provided has provided freedom of thought, so naturally it leads to diversity. ನಮ್ಮ ಭಾರತೀಯ ಸಂಸ್ಕೃತಿ ವಿಚಾರಕ್ಕೆ ಮುಕ್ತ ಅವಕಾಶವನ್ನ ಕೊಟ್ಟಿದೆ. We have given free space for freedom of thought. ಆದ್ದರಿಂದ ಈ ಸಂಸ್ಕೃತಿಯಲ್ಲಿ ವಿಚಾರಧಾರೆ ಭಿನ್ನ ಭಿನ್ನವಾಗಿರ್ತದೆ. ಆದ್ರಿಂದ ತಪ್ಪು ಅಂತ ಹೇಳಬಾರದು ಅಂತ ಒಂದು ವಿಚಾರ ಹೇಳ್ತಾ ಇದ್ದೇವೆ. ಈಗ ಈಗ ತಾನೇ ದೀಕ್ಷಿತರು ಹೇಳಿದ್ರು, ದೀಕ್ಷಿತರ ಮಾತನ್ನ ಸಹಮತ ಮಾಡ್ತೇನೆ. ಯಾಕೆ ಗೊತ್ತುಂಟಾ? ಮೊದಲು ಗೊತ್ತಿರಲಿ, ಬ್ರಾಹ್ಮಣ ಎನ್ನುವುದು ಜಾತಿ ಸೂಚಕ ಪದವಲ್ಲ. ಸ್ಪಷ್ಟವಾಗಿ ಗೊತ್ತಿರಬೇಕು ನಿಮಗೆ. ಬ್ರಾಹ್ಮಣ ಎನ್ನುವುದು ವರ್ಣ ಸೂಚಕ ಪದವಾಗಿದೆ. ವೇದಗಳಲ್ಲಿ ಜಾತಿ ಪದ್ಧತಿ ಇಲ್ಲ, ವರ್ಣವನ್ನ ಹೇಳಿದ್ದಾರೆ. ಜಾತಿಗೂ ವರ್ಣಕ್ಕೂ ವ್ಯತ್ಯಾಸ ಗೊತ್ತಿರಬೇಕು. ಜಾತಿ ಎನ್ನುವುದು ಏಕಮುಖ ಸಂಚಾರದ ಮಾರ್ಗವನ್ನ ಹೊಂದಿರತಕ್ಕಂಥ ಒಂದು ವ್ಯವಸ್ಥೆ. ವರ್ಣ ಎನ್ನುವುದು, ವರ್ಣ ಅಂದ್ರೆ ಯಾರು? One which can be selected is varna. ಋಣ ಧಾತುವಿನಿಂದ ಬಂದಿರತಕ್ಕಂಥದ್ದು. ವರಿಸುವುದು, ಆರಿಸಿಕೊಳ್ಳುವುದು, ಆರಿಸಿಕೊಳ್ಳುವುದಕ್ಕೆ ಪೂರ್ಣ ಸ್ವಾತಂತ್ರ್ಯವಿರುವುದು ವರ್ಣ. ಬ್ರಾಹ್ಮಣ ಜಾತಿ ಅಲ್ಲ.
ತಿಳ್ಕೊಳ್ಳಿ, ಬ್ರಾಹ್ಮಣ ಎನ್ನುವ ಪದ ವರ್ಣ. ವರ್ಣ ವ್ಯವಸ್ಥೆಯನ್ನ ವೇದಗಳು ಹೇಳಿದೆ, ಜಾತಿ ವ್ಯವಸ್ಥೆಯನ್ನ ವೇದಗಳು ಹೇಳಿಲ್ಲ. ಈ ವರ್ಣ ವ್ಯವಸ್ಥೆ ಕಾಲಾಂತರದಲ್ಲಿ ಜಾತಿಯಾಗಿ ಮಾರ್ಪಟ್ಟಿದೆ. ಆದ್ದರಿಂದ ಜಾತಿ ಎಂದರೆ ಏನು? ಇವತ್ತು ಯಾಕೆ ಬ್ರಾಹ್ಮಣ ಸಮುದಾಯವನ್ನು ದೂಷಣೆ ಮಾಡ್ತಾ ಇದ್ದೀರಿ ಎಲ್ಲರೂ ಅಂತ ಕೇಳಿದ್ರೆ, ಎಲ್ಲರೂ ಹೇಳೋದು ಒಂದೇ ಮಾತು, ನೀವು ಜಾತಿ ವ್ಯವಸ್ಥೆಯನ್ನ ಪೋಷಣೆ ಮಾಡಿದ್ದೀರಿ, ಸಮಾಜದಲ್ಲಿ ತಾರತಮ್ಯವನ್ನು ಬೆಳೆಸಿದ್ದೀರಿ. Because of this internal inequality ಜಾಸ್ತಿ ಆಯಿತು, ಶೋಷಣೆಯ ಪ್ರವೃತ್ತಿ ಜಾಸ್ತಿ ಆಯಿತು, ಎಕ್ಸ್ಪ್ಲೋಟೇಷನ್ ಜಾಸ್ತಿ ಆಯಿತು, ಡಿಸ್ಕ್ರಿಮಿನೇಷನ್ ಜಾಸ್ತಿ ಆಯಿತು. For all this flaws you are the sole responsible ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ತಿಳ್ಕೊಳ್ತಕ್ಕಂಥ ವಿಚಾರ, ಬ್ರಾಹ್ಮಣ ಎನ್ನುವುದು ವರ್ಣಸೂಚಕ ಪದವಾಗಿದೆ. ಜಾತಿ ನೋಡಿ, ಜಾತಿ ಅಂತ ಹೇಳಿದ್ರೆ ತುಂಬಾ ಯೋಚನೆ ಮಾಡ್ಲಿಕ್ಕೆ ಹೋದ್ರೆ ಪಾರಮಾರ್ಥಿಕ ನೆಲೆಯಲ್ಲಿ, ವೇದಾಂತದ ನೆಲೆಯಲ್ಲಿ ಜಾತಿ ಎನ್ನುವ ಪದಕ್ಕೆ ಅರ್ಥವೇ ಇಲ್ಲ. ಜಾತಿ ಎನ್ನುವುದನ್ನ ಆದಿಶಂಕರ ಭಗವತ್ಪಾದರು ಸ್ಪಷ್ಟವಾಗಿ ಉಪಾಧಿ ಅಂತ ಹೇಳ್ತಾ ಇದ್ದಾರೆ. ಸ್ಪಷ್ಟ ಗೊತ್ತಿರಬೇಕು. ಆದ್ದರಿಂದ ಜಾತಿ ಎನ್ನುವುದು ಲೋಕರೂಢಿಗೆ ವಿರುದ್ಧವಾಗಿರ್ತಕ್ಕಂಥ ವಿಚಾರವಾಗಿದೆ, ಭೌತಿಕ ವಿಜ್ಞಾನಕ್ಕೂ ವಿರುದ್ಧವಾಗಿರ್ತಕ್ಕಂಥ ವಿಚಾರವಾಗಿದೆ. ಅಷ್ಟೇ ಅಲ್ಲ, ಕೆಲವೊಂದು ಸಂದರ್ಭಗಳಲ್ಲಿ ಮಾನವತ್ವಕ್ಕೂ ವಿರುದ್ಧವಾಗಿರ್ತಕ್ಕಂಥ ವಿಚಾರ ಆಗಿದೆ. ಯಾಕೆ ಅಂತ ನಾವು ಹೇಳ್ತೇವೆ, ತಿಳ್ಕೊಳ್ಳಿ, ಮನುಷ್ಯನ ಭೌತಿಕ ದೇಹದ ಅಂಗರಚನಾ ಶಾಸ್ತ್ರಕ್ಕೆ ಅನುಗುಣವಾಗಿ ಜಾತಿ ಇರುವುದು ಒಂದೇ. ಇನ್ನು ಹೆಚ್ಚು ಅಂತ ಹೇಳಿದ್ರೆ ಹೆಣ್ಣು ಗಂಡು ಎರಡು ಜಾತಿಯನ್ನು ಹೇಳಬಹುದಾಗಿದೆ. According to the anatomy of our human body, there is only one caste system. ಹೌದಾ ಅಲ್ವಾ ಯೋಚನೆ ಮಾಡಿ ನೋಡಿ. ನಾವ್ ಹೇಳ ಪ್ರಾಕ್ಟಿಕಲಿ ಮಾತಾಡ್ತಾ ಇದ್ದೇವೆ. ಶಾಸ್ತ್ರವಾಕ್ಯಕ್ಕೆ ವಿರುದ್ಧವಾದ ಜಾತಿ ಎನ್ನುವುದು ಇವೆಲ್ಲ ಹೇಳ್ತೀರಲ್ವಾ? ಹೇಳಿ ಫಸ್ಟ್ ವರ್ಣ ವ್ಯವಸ್ಥೆ ವೈಜ್ಞಾನಿಕವಾದ ಚಿಂತನೆ ತಿಳ್ಕೊಳ್ಳಿ. ನಾವು ಮತ್ತೆ ಯಾವುದು ವಿರುದ್ಧಕ್ಕೆ ಮಾತಾಡ್ತಾ ಇಲ್ಲ. ನಾವು ಹೇಳುವುದು ವೇದಗಳ ಕಾಲಕ್ಕೆ ಮತ್ತೆ ಪುನಃ ಹೋಗಬೇಕು.